ಒಂದು ದಿನ ನನ್ನ ಅಪ್ಪ ಅಮ್ಮ ಮನೆಯಲ್ಲಿ ಇಲ್ಲದ್ದನ್ನು ನೋಡಿ ನನ್ನ ಸ್ನೇಹಿತ ಮನೆಯೊಳಗೆ ಬಂದನು. ಅವನನ್ನು ನೋಡಿ ನನಗೆ ಭಯವಾಯಿತು. ಈ ಸಮಯದಲ್ಲಿ ನನ್ನ ಅಪ್ಪ ಅಮ್ಮ ಮನೆಯಲ್ಲಿರಲಿಲ್ಲ. ಆದರೆ ಈ ಸಮಯದಲ್ಲಿ ಇವನೇಕೆ ನಮ್ಮ ಮನೆಗೆ ಬಂದ ಎಂದು ನನಗೆ ಅರ್ಥವಾಗಲಿಲ್ಲ. ನನ್ನನ್ನು ಒಂಟಿಯಾಗಿ ನೋಡಿದ ಆತ ಮುಂದೇನು ಮಾಡಿದ ಎಂದು ತಮಗೆ ತಿಳಿದರೆ. ಹಲೋ ಸ್ನೇಹಿತರೇ, ನನ್ನ ಹೆಸರು ಆಯೇಷಾ. ನಾನು ವಾಸಿಸುವ ಸ್ಥಳವು ಒಂದು ಐಷಾರಾಮಿ ಕಾಲೋನಿಯಾಗಿದ್ದು, ನಾವು ಯಾವುದೇ ರೀತಿಯಲ್ಲಿಯೂ ಬೇರೆಯವರಿಗಿಂತ ಕಡಿಮೆಯೇನೂ ಇಲ್ಲ. ಮನೆಯಲ್ಲಿದ್ದವರೆಲ್ಲರೂ ನಮ್ಮವರೇ. ನಮ್ಮ ಕಾಲೇಜಿನಲ್ಲಿ ಶಾಹಿದ್ ಎಂಬ ಹುಡುಗನಿದ್ದನು. ಆ ಕಾಲೇಜಿನಲ್ಲಿ ನಾವಿಬ್ಬರೂ ಒಟ್ಟಿಗೆ ಓದುತ್ತಿದ್ದೆವು. ನಮ್ಮಿಬ್ಬರ ಕೋರ್ಸ್ ಒಂದೇ ಆದರೂ ಬೇರೆ ಬೇರೆ ಕ್ಲಾಸಿನಲ್ಲಿ ಓದುತ್ತಿದ್ದೆವು. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಓದುವುದು ಸರಿಯಲ್ಲ ಎಂದು ಕಾಲೇಜಿಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದರು. ಸ್ನೇಹಿತರೇ, ನಾನೀಗ ಹೇಳಲು ಹೊರಟಿರುವುದು ಒಂದು ವಿಚಿತ್ರವಾದ ಕತೆ. ಇದು ನನ್ನ ಜೀವನದ ವಾಸ್ತವವೂ ಹೌದು. ಇದು ನಾನು ಮರೆಯಲಾಗದ ಸತ್ಯ. ನಾನು ಮನೆಯಿಂದ ಹೊರಡುವಾಗ ಹಿಜಾಬ್ ಧರಿಸುತ್ತಿದ್ದೆ, ಅದು ತುಂಬಾ ಬಿಗಿಯಾಗಿತ್ತು. ಹಾಗಾಗಿ ನನ್ನ ದೇಹದ ಅಂಗಗಳು ಬೇರೆಯವರಿಗೆ ಸಾಕಷ್ಟು ಕಾಣಿಸುತ್ತಿತ್ತು. ಶಾಹಿದ್ ಮತ್ತು ಅವನ ಸ್ನೇಹಿತರು ನನ್ನ ಬಗ್ಗೆ ಕಾಮೆಂಟ್ ಮಾಡುತ್ತಿದ್ದರು. ಓಹೋ, ಈ ಹಿಜಾಬ್ನಿಂದ ಎಷ್ಟು ಸುಂದರವಾಗಿ ಕಾಣುತ್ತಿದ್ದಾಳೆ. ಅವಳೊಂದು ಸಲ ನನಗೆ ಸಿಕ್ಕರೆ. ನಾನು ಅವರ ಕಾಮೆಂಟ್ಗಳನ್ನು ಬಹಳ ಗಮನವಿಟ್ಟು ಕೇಳುತ್ತಿದ್ದೆ. ಅವರೆಲ್ಲರೂ ನನ್ನ ಬ್ಯೂಟಿಯ ಬಗ್ಗೆ ಎಷ್ಟೊಂದು ಹುಚ್ಚರಾಗಿದ್ದಾರೆ ಎಂದು ನನ್ನ ಮನದಲ್ಲಿ ಸಂತೋಷ ಪಡುತ್ತಿದ್ದೆ. ಒಮ್ಮೆ ನನ್ನ ಅಪ್ಪ ಅಮ್ಮ ಯಾವುದೋ ಕೆಲಸದ ನಿಮಿತ್ತ ಹೊರಗೆ ಹೋದಾಗ ಅವರು ಶಾಹಿದ್ಗೆ ಆಯೇಷಳನ್ನು ನೋಡಿಕೋ ಎಂದು ಹೇಳಿ ಹೋದರು. ಅವನು ಸಂತೋಷದಿಂದ ಒಪ್ಪಿಕೊಂಡು ಮನೆಗೆ ಬಂದ. ಆದರೆ ನನಗೆ ಚೆನ್ನಾಗಿ ತಿಳಿದಿತ್ತು, ಶಾಹಿದ್ ಖಂಡಿತವಾಗಿಯೂ ಈ ಅವಕಾಶವನ್ನು ಬಳಸಿಕೊಳ್ಳುತ್ತಾನೆ ಎಂದು. ಇದು ನಿಜವೂ ಆಯಿತು. ನಾನು ಶಾಹಿದ್ನನ್ನು ಪ್ರೀತಿಸುತ್ತಿದ್ದೆ, ಆದರೆ ಅವನೊಂದಿಗೆ ಎಂದಿಗೂ ಮಾತನಾಡುತ್ತಿರಲಿಲ್ಲ. ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೋ ಇಲ್ಲವೋ ಎಂದು ನನಗೆ ತಿಳಿಯಬೇಕಾಗಿತ್ತು. ಆ ದಿನ ಭಾನುವಾರ. ನಾನು ಮನೆಯಲ್ಲಿದ್ದಾಗ ನಮ್ಮ ಮನೆಯ ಬೆಲ್ ಬಾರಿಸಿದರು. ನಾನು ಎದ್ದು ಬಾಗಿಲು ತೆರೆದಾಗ ಶಾಹಿದ್ ನನ್ನ ಎದುರು ನಿಂತಿರುವುದನ್ನು ನೋಡಿದೆ. ನಾನು ಸ್ವಲ್ಪ ನಾಚಿಕೆ ಪಡುತ್ತಿದ್ದೆ. ಆದರೂ ನಾನು ಅವನನ್ನು ಒಳಗೆ ಬರಲು ಹೇಳಿದೆ. ನಾನು ಹಸಿರು ಬಣ್ಣದ ಚೂಡಿದಾರ್ ಧರಿಸಿದ್ದೆ. ಅದರಲ್ಲಿ ನಾನು ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ನಾನು ಬಾಗಿಲು ತೆರೆದಾಗ ಶಾಹಿದ್ ನನ್ನ ಮುಂದೆ ನಿಂತಿದ್ದ. ನಾನು ಅವನನ್ನು ನೋಡುವುದನ್ನು ನಿಲ್ಲಿಸಿ ನಾನು ಬೇಗನೆ ನನ್ನ ತಲೆಯ ಮೇಲೆ ಸ್ಕಾರ್ಫ್ ಹಾಕಿಕೊಂಡೆ. ನಾನು ಯಾರೊಬ್ಬರ ಮುಂದೆಯೂ ಹೀಗೆ ಹೋಗುವಂತಿರಲಿಲ್ಲ. ನಾನು ಅವನನ್ನು ನೋಡಿ ತುಂಬಾ ನರ್ವಸ್ ಆಗಿದ್ದೆ. ಆದರೆ ಶಾಹಿದ್ ಬಂದಿದ್ದರಿಂದ ನನಗೆ ಒಳಗೊಳಗೆ ಖುಷಿಯಾಗಲು ಪ್ರಾರಂಭಿಸಿತು. ಇವತ್ತು ಶಾಹಿದ್ ಬಂದಿದ್ದು ಒಳ್ಳೆಯದು ಅಂತ ಆಲೋಚಿಸುತ್ತಾ ಇದ್ದೆ. ಅವನು ನನ್ನನ್ನು ತಿನ್ನುವ ರೀತಿಯಲ್ಲಿ ನೋಡುತ್ತಿದ್ದ.
ನನಗೆ ಒಳಗಿನಿಂದ ಒಂದು ರೀತಿಯ ಕಚಗುಳಿ. ಹೀಗೆ ನೋಡ್ತಾ ಇರ್ತೀಯಾ, ಇಲ್ಲ ಏನಾದ್ರೂ ಹೇಳ್ತೀಯಾ ಆಯೇಷಾ? ಶಾಹಿದ್ ಕೇಳಿದಾಗ ನಾನು ತಬ್ಬಿಬ್ಬಾಗಿ ಕೇಳಿದೆ. ಹಾ ಹೇಳು ಶಾಹಿದ್, ನೀನೇಕೆ ಇಲ್ಲಿಗೆ ಬಂದೆ? ನಿಮ್ಮ ಅಪ್ಪ ಅಮ್ಮ ಹೇಳಿದರು, ಆಯೇಷಾ ಮನೆಯಲ್ಲಿ ಒಬ್ಬಳೇ ಇದ್ದಾಳೆ, ಅವಳನ್ನು ನೋಡಿಕೋ ಎಂದು ನನ್ನನ್ನು ಕಳುಹಿಸಿದರು, ಏನಾದರೂ ಬೇಕಿದ್ದರೆ ನನ್ನನ್ನು ಕೇಳು. ನಾನು ಮುಗುಳ್ನಕ್ಕು ಮನಸ್ಸಲ್ಲೇ ಅಂದುಕೊಂಡೆ, ಶಾಹಿದ್ ಹೇಳುತ್ತಿರುವುದು ಸುಳ್ಳು ಎಂದು ನನಗೆ ಅರ್ಥವಾಯಿತು. ಅಮ್ಮ ಹಾಗೆ ಹೇಳಲಿಲ್ಲ, ಅವನು ಯಾರೆಂದು ಅವರಿಗೆ ಗೊತ್ತೂ ಇರಲಿಲ್ಲ. ಅವನೇ ನನ್ನ ಹಿಂದೆ ಬಿದ್ದು ಬಂದಿದ್ದ. ಏಕೆಂದರೆ ಅವನು ನನ್ನನ್ನು ಭೇಟಿಯಾಗಲು ಅವಕಾಶವನ್ನು ಹುಡುಕುತ್ತಿದ್ದ. ಆದರೆ ನಾನು ಅವನಿಗೆ ಈ ವಿಷಯವನ್ನು ಬಹಿರಂಗಪಡಿಸಲು ಬಿಡದೆ ಅವನನ್ನು ಕುಳಿತುಕೊಳ್ಳಲು ಹೇಳಿ ಟೀ ಕುಡೀತೀಯಾ ಎಂದು ಕೇಳಿದೆ. ಅವನು ಟೀ ಬೇಡ ಎಂದ. ನಂತರ ನಾವು ಸೋಫಾದಲ್ಲಿ ಕುಳಿತೆವು. ಅವನು ನನ್ನನ್ನು ಕೇಳಿದನು, ಆಯೇಷಾ, ನೀನು ನನಗೆ ಹೆದರುತ್ತೀಯಾ? ಆಗ ನಾನು ಹೇಳಿದೆ, ಇಲ್ವಲ್ಲ, ಹಾಗೇನೂ ಅನ್ಸೋದೇ ಇಲ್ಲ. ನಾನೇಕೆ ನಿನಗೆ ಹೆದರುತ್ತೇನೆ, ನಿನ್ನನ್ನು ಅಚಾನಕ್ಕಾಗಿ ನಮ್ಮ ಮನೆಯಲ್ಲಿ ನೋಡಿದ್ನಲ್ಲ, ಹಾಗಾಗಿ ನನಗೆ ಆಶ್ಚರ್ಯವಾಯಿತು ಎಂದೆ. ಆದ್ದರಿಂದ ಅವನು ನನಗೆ ಕೇಳಿದ, ಹಾಗಾದರೆ ನೀನು ನನ್ನೊಂದಿಗೆ ಏಕೆ ಮಾತನಾಡಬಾರದು ಎಂದ. ನಾನಂದೆ, ಹಾಗೇನೂ ಇಲ್ಲ, ನನಗೆ ಅಂತಹ ಅವಕಾಶ ಸಿಗಲೇ ಇಲ್ಲ. ನಂತರ ಅವನು ನನ್ನ ಕಿವಿಯಲ್ಲಿ ಚೇಷ್ಟೆಯಿಂದ ಪಿಸುಗುಟ್ಟಿದ, ಪ್ರಿಯೆ, ಇಂದು ಅವಕಾಶ ಸಿಕ್ಕಿದೆಯಲ್ಲ ಎಂದ. ಅವನು ಪ್ರಿಯೆ ಎಂದು ಹೇಳಿದಾಗ ನನಗೊಮ್ಮೆ ನಡುಕ ಹುಟ್ಟಿತು. ಆದರೆ ನಾನು ಅದನ್ನು ತೋರ್ಪಡಿಸದೆ ಹೇಳಿದೆ, ಶಾಹಿದ್, ನಡಿ ಇಲ್ಲಿಂದ, ನೀನೇನು ನನ್ನನ್ನು ನೋಡಿಕೊಳ್ಳೋದು ಬೇಡ. ನೀನೇನ್ ಹೇಳ್ತಾ ಇದೀಯ? ಆಗ ಮತ್ತೆ ಅವನು ಕೇಳಿದ, ನೀನೇಕೆ ಭಯಪಡುತ್ತಿರುವೆ? ಸರಿ ಈಗ ಹೇಳು, ನೀನ್ಯಾರಿಗಾದರೂ ಮಾಡಿದ್ದೆಯಾ ಅಥವಾ ಎಂದಾದರೂ ಯಾರಾದರೂ ಮಾಡಿರುವುದನ್ನು ನೋಡಿರುವೆಯಾ ಎಂದ. ನಾನು ನಾಚಿಕೆಯಿಂದ ಹೇಳಿದೆ, ಅಯ್ಯೋ ಹೋಗು, ಇದನ್ನೆಲ್ಲ ಯಾಕೆ ನೀನು ನನಗೆ ಕೇಳುತ್ತಿದ್ದೀಯ? ಅವನು ತಕ್ಷಣವೇ ನನ್ನ ತಲೆಯ ಮೇಲೆ ಕೈ ಇಟ್ಟು ಹೇಳಿದ, ನೀನೇಕೆ ಇಷ್ಟು ನಾಚಿಕೆ ಪಡುತ್ತಿದ್ದೀಯ? ನಾನೇನು ಹೇಳಿಲ್ಲ ಎಂದ. ಆಗ ಅವನಿಗೆ ಇನ್ನೂ ಸ್ವಲ್ಪ ಧೈರ್ಯ ಬಂತು. ಅವನು ನನ್ನ ಭುಜದ ಮೇಲೆ ಕೈ ಹಾಕಿದ. ನನಗೆ ತುಂಬಾ ವಿಚಿತ್ರ ಅನಿಸಿತು. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಒಬ್ಬ ಹುಡುಗ ನನ್ನನ್ನು ಮುಟ್ಟುತ್ತಿದ್ದ. ನಾನು ಬಹಳ ಉತ್ಸುಕಳಾಗಿದ್ದೆ. ಅವನು ನನ್ನ ಕೈಗಳಿಗೆ ತನ್ನ ಕೈಗಳನ್ನು ಸೇರಿಸಿ, ಆಯೇಷಾ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ಆದರೆ ನಾನು ಎಂದಿಗೂ ನಿನ್ನ ಬಳಿ ಮಾತನಾಡಲು ಸಾಧ್ಯವಾಗಲಿಲ್ಲ. ಏಕೆಂದರೆ ನೀನು ನನ್ನ ಬಗ್ಗೆ ಕೆಟ್ಟದ್ದನ್ನು ಯೋಚಿಸಿದರೆ ನಾನು ನಿನ್ನ ಸ್ನೇಹವನ್ನು ಕಳೆದುಕೊಳ್ಳುತ್ತೇನೆ. ಈಗ ನನಗೆ ಹೇಳು, ನೀನು ಮುಂಚೆ ಯಾರ ಬಳಿಯಾದರೂ ಈ ರೀತಿಯೆಲ್ಲ ಮಾಡಿದ್ದೆಯಾ?
ನನಗೆ ತಿಳಿದಿತ್ತು ಅವನು ನನ್ನೊಂದಿಗೆ ಮಜಾ ಮಾಡಲು ಬಯಸುತ್ತಿದ್ದಾನೆ ಎಂದು. ನನಗೂ ಈಗ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ನನಗೂ ಇದೆಲ್ಲ ಮಾಡಬೇಕೆನಿಸಿತು. ನಮಗೆ ಒಳ್ಳೆಯ ಅವಕಾಶವೂ ಸಿಕ್ಕಿತ್ತು. ಶಾಹಿದ್ ಕೂಡ ನನ್ನೊಂದಿಗೆ ಇದ್ದ. ಅವನು ನನ್ನ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಹುಚ್ಚನಾಗಿದ್ದ. ನನಗೂ ಅದೇ ಬೇಕಿತ್ತು. ಹಾಗಾಗಿ ನಾನು ಅವನಿಗೆ ಜೊತೆ ನೀಡಿದೆ. ನನಗೆ ಅಮಲೇರಿದಂತೆ ಭಾಸವಾಯಿತು. ನಾನು ಏನನ್ನೂ ಹೇಳಲಿಲ್ಲ. ನನಗೆ ಸ್ವರ್ಗದಲ್ಲಿರುವಂತೆ ಅನಿಸಿತು. ಹಾಗಾಗಿ ನಾನು ಅವನಿಗೆ ನನ್ನ ಸಂಪೂರ್ಣ ಬೆಂಬಲ ಕೊಟ್ಟೆ. ಸಂಜೆ ಅವನು ಅವನ ಮನೆಗೆ ಹೋದ. ನಾನು ಕೈ ತೊಳೆಯದೆಯೇ ರೆಡಿಯಾದೆ. ಅಪ್ಪ ಅಮ್ಮ ಬರುವ ಸಮಯವಾಗಿತ್ತು. ಹಾಗಾಗಿ ನಾನು ಅಡುಗೆ ಮನೆಗೆ ಹೋಗಿ ಅವರಿಗಾಗಿ ತಿಂಡಿ ಕಾಫಿ ರೆಡಿ ಮಾಡಲು ಪ್ರಾರಂಭಿಸಿದೆ. 2 ದಿನಗಳ ನಂತರ ಶಾಹಿದ್ ನನ್ನನ್ನು ಭೇಟಿಯಾಗಲು ಹೇಳಿದ. ನಾನು ಅವನನ್ನು ಭೇಟಿಯಾಗಲು ಹೋದೆ. ಅವನಿಗೆ ಕಾಲ್ ಮಾಡಿದೆ, ಮೊಬೈಲ್ ಸ್ವಿಚ್ ಆಫ್ ಬಂತು. ಗೆಳೆಯರ ಬಳಿ ಕೇಳಿದೆ, ಅವರ್ಯಾರೂ ನಮಗೆ ಗೊತ್ತಿಲ್ಲ ಅಂದರು. ಊರೆಲ್ಲ ಹುಡುಕಿದರೂ ಅವನು ನನಗೆ ಎಲ್ಲಿಯೂ ಸಿಗಲಿಲ್ಲ. ನಂತರ ನನಗೆ ಅವನ ಮೇಲೆ ಬಹಳ ಕೋಪ ಬಂತು. ಏಕೆಂದರೆ ಅವನು ನನ್ನನ್ನು ಮರೆತಿಲ್ಲ ತಾನೆ. ನಾನು ಎಲ್ಲ ರೀತಿಯಲ್ಲೂ ನನ್ನ ಕೈಲಾದಷ್ಟು ಪ್ರಯತ್ನಿಸಿದೆ. ಆದರೆ ಅವನನ್ನು ಕಂಡುಹಿಡಿಯಲು ನನಗೆ ಸಾಧ್ಯವಾಗಲಿಲ್ಲ. ನಂತರ ಹೇಗೋ ಕಷ್ಟಪಟ್ಟು ನಾನು ಅವನ ಮನೆಯನ್ನು ಪತ್ತೆ ಹಚ್ಚಿದೆ. ಅವರ ಮನೆಗೆ ಹೋದಾಗ ಅವನು ಒಂದು ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ದು, ಅವರ ತಂದೆ ತಾಯಿ ಅತ್ತು ಅತ್ತು ಅವರ ಸ್ಥಿತಿ ನೋಡಲಾರದಾಗಿತ್ತು. ನಂತರ ನಾನು ಅಳುತ್ತಾ ಮನೆಗೆ ಬಂದೆ. ಆದರೆ ಒಂದು ತಿಂಗಳ ನಂತರ ನಾನು ಗರ್ಭಿಣಿ ಎಂದು ನನಗೆ ತಿಳಿಯಿತು. ನಾನು ಶಾಹಿದ್ನ ಮಗುವಿಗೆ ತಾಯಿಯಾಗಲಿದ್ದೇನೆ ಎಂದು ನನಗೆ ತಿಳಿದಾಗ ನನಗೆ ಇನ್ನಷ್ಟು ಭಯವಾಯಿತು. ಅಪ್ಪ ಅಮ್ಮ ಎಲ್ಲಾದರೂ ಕೇಳಿದರೆ ಅವರಿಗೆ ಏನು ಉತ್ತರ ಕೊಡಲಿ? ಆದರೆ ನಂತರ ಇದೆಲ್ಲ ವಿಷಯಗಳು ನನ್ನ ಅಪ್ಪ ಅಮ್ಮನಿಗೆ ತಿಳಿಯಿತು. ಹಾಗಾಗಿ ನಮ್ಮ ಮನೆಯವರು ನನ್ನನ್ನು ಒಂದು ಕೋಣೆಯಲ್ಲಿ ಲಾಕ್ ಮಾಡಿದರು. ನಾನು ಮದುವೆಯಾಗದೆ ತಾಯಿಯಾಗುವುದನ್ನು ನೋಡಲು ಬಯಸದ ಕಾರಣ ನನ್ನ ಹೆತ್ತವರು ಈ ಮಗುವನ್ನು ಗರ್ಭಪಾತ ಮಾಡಲು ಬಯಸಿದರು. ಆದರೆ ನಾನು ಶಾಹಿದ್ ನನ್ನು ತುಂಬಾ ಪ್ರೀತಿಸುತ್ತಿದ್ದರಿಂದ ನಾನು ಈ ಮಗುವಿಗೆ ಜನ್ಮ ನೀಡಬೇಕೆಂದು ಬಯಸಿದ್ದೆ. ಹಾಗೂ ಈ ಮಗುವೇ ನನಗೆ ಆಸರೆಯಾಗಿತ್ತು. ನಂತರ ಶಾಹಿದ್ನ ಅಪ್ಪ ಅಮ್ಮನೊಂದಿಗೆ ನಾನು ಮಾತನಾಡಿದೆ. ಆದರೆ ಶಾಹಿದ್ನ ಅಪ್ಪ ಅಮ್ಮ ಇದಕ್ಕೆ ಒಪ್ಪಲಿಲ್ಲ. ಹಾಗೂ ಹೀಗೂ ನಮ್ಮ ಮನೆಯವರು ಶಾಹಿದ್ನ ತಮ್ಮ ಇರ್ಫಾನ್ ನನ್ನು ಮದುವೆಯಾಗಲು ಹೇಳಿದರು. ಒಂದು ವಾರದ ನಂತರ ನಾನು ಇರ್ಫಾನ್ ನನ್ನು ಮದುವೆಯಾದೆ. ಅವನು ಆ ಮಗುವಿಗೆ ಅಪ್ಪನಾಗಲು ಒಪ್ಪಿಕೊಂಡ. ಆದರೆ ನಾನು ಶಾಹಿದ್ ನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಹಾಗಾಗಿ ನಾನು ಅತ್ತು ಅತ್ತು ಸೊರಗಿ ಹೋಗಿದ್ದೆ. ಈ ಕತೆ ಇಷ್ಟೇ ಸ್ನೇಹಿತರೆ, ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.